ನಮಸ್ಕಾರ, ನಾನು Bhagyanarayana Boggavarapu. ನೀವು ನೋಡ್ತಾ ಇದ್ದೀರಾ Suddi Circle. ಯುದ್ಧ ವಿರಾಮ ಘೋಷಣೆಯಾದ 3 ಗಂಟೆಗಳ ಅವಧಿಯ ಒಳಗೇನೆ ಪಾಕಿಸ್ತಾನ ಯುದ್ಧ ವಿರಾಮವನ್ನು, ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿದೆ. ಸರಿಯಾಗಿ 9 ಗಂಟೆ, ರಾತ್ರಿ 9 ಗಂಟೆಗೆ ಸರಿಯಾಗಿ ಜಮ್ಮು ಮತ್ತು ಸುತ್ತಮುತ್ತಲ ಪ್ರದೇಶಗಳ ಮೇಲೆ ಡ್ರೋನ್ ದಾಳಿಯನ್ನು ಪಾಕಿಸ್ತಾನ ನಡೆಸ್ತಾ ಇದೆ. ಅದಕ್ಕೆ ಪ್ರತ್ಯುತ್ತರವನ್ನು ಭಾರತೀಯ ಸೇನೆ ಕೊಡ್ತಾ ಇದೆ. ಸೊ ಇನ್ನೊಂದು ಬಾರಿ ಖಾತ್ರಿ ಆಗ್ತಾ ಇದೆ, ಇಲ್ಲಿ ಪಾಕಿಸ್ತಾನ ಯಾವತ್ತಿಗೂ ಸಹ ನಂಬಿಕೆಗೆ ಅರ್ಹವಾದ ಒಂದು ರಾಷ್ಟ್ರ ಅಲ್ಲ. ಅದರ ಆರ್ಮಿ ಮತ್ತು ಸರ್ಕಾರ ಏನಿದೆ ಅದರ ನಡುವೆ ಯಾವುದೇ ರೀತಿಯಾದಂತಹ ಒಪ್ಪಂದಗಳು ಸಾಧ್ಯ ಇಲ್ಲ, ಅಥವಾ ಒಟ್ಟಿಗೆ ಕೆಲಸ ಮಾಡೋದು ಸಹ ಸಾಧ್ಯ ಇಲ್ಲ ಅನ್ನೋದು ಸಹ ಈ ಮೂಲಕ ಇಲ್ಲಿ ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಇನ್ನೊಂದು ಏನು ಗೊತ್ತಾಗ್ತಿದೆ ಅಂದರೆ, ಪಾಕಿಸ್ತಾನದ ಆರ್ಮಿ ಏನಿದೆ, ಅಸೀಂ ಮುನೀರ್ ನೇತೃತ್ವದ ಪಾಕಿಸ್ತಾನದ ಆರ್ಮಿ ಸೇನೆ, ಅದಕ್ಕೆ ಯುದ್ಧ ವಿರಾಮ ಬೇಕಾಗಿಲ್ಲ, ಯುದ್ಧ ವಿರಾಮದ ವಿರುದ್ಧ ಅದಿದೆ. ಆದರೆ ಶಹಬಾಜ್ ಶರೀಫ್ ಪಾಕಿಸ್ತಾನದ ಪ್ರಧಾನಮಂತ್ರಿ ಮತ್ತು ಅವರ ಅಣ್ಣ ಪಾಕಿಸ್ತಾನದ ಮಾಜಿ ಪ್ರಧಾನಮಂತ್ರಿ ನವಾಜ್ ಶರೀಫ್ ಸೇರಿಕೊಂಡು ಅಮೆರಿಕಾಗೆ ದುಬ್ಬಾಲು ಬಿದ್ದು ಈ ಒಂದು ಯುದ್ಧ ವಿರಾಮವನ್ನು, ಕದನ ವಿರಾಮವನ್ನು ಘೋಷಣೆ ಮಾಡಿಸ್ಕೊಂಡಿದ್ದಾರೆ ಅನ್ನುವಂತಹದ್ದು ಆರ್ಮಿಗೆ ಅನಿಸಿರ್ಬೋದು. ಆ ಕಾರಣಕ್ಕಾಗಿಯೇ ಜಮ್ಮು ಮತ್ತು ಕಾಶ್ಮೀರದಲ್ಲಿ 9 ಗಂಟೆ 5 ಗಂಟೆಯಿಂದ ಯುದ್ಧ ವಿರಾಮ ಅಂತ ಘೋಷಣೆ ಮಾಡಿತ್ತು ಅಮೆರಿಕ. ಅದು ಸುದ್ದಿಗಳು ಬರೋಷ್ಟೊತ್ತಿಗೆ 6 ಗಂಟೆ ಆಗಿತ್ತು. 6 ಗಂಟೆಯಿಂದ 9 ಗಂಟೆಯ ನಡುವೆ ಕೇವಲ 3 ಗಂಟೆ, 3 ಗಂಟೆಯ ಒಳಗೇನೆ ಎಲ್ಲೆಲ್ಲಿ ಅಟ್ಯಾಕ್ ಮಾಡಿದ್ದಾರೆ ಈಗ ಅನ್ನುವಂತಹ ಸುದ್ದಿಗಳು ಬರ್ತಾ ಇದೆ. ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಈ ಬಗ್ಗೆ ಟ್ವೀಟ್ ಮಾಡಿದ್ದಾರೆ. ಅವರು ಆರೋಪಿಸ್ತಾ ಇದ್ದಾರೆ, ಇಂತಿಂಥ ಜಾಗದಲ್ಲಿ ದಾಳಿಗಳು ನಡೀತಾ ಇದೆ, ಬ್ಲಾಸ್ಟ್ಗಳು ನಡೀತಾ ಇದೆ ಅಂತ. ಯಾವ್ಯಾವುದು ಅದು ಅಂದರೆ ಉಧಂಪುರ್, ಅಖ್ನೂರ್, ನೌಶೇರಾ, ಪೂಂಚ್, ರಜೌರಿ, ಜಮ್ಮು, ಸುಂದರ್ಬನಿ, RS Pura, Armenia, Kathua, ಇಷ್ಟು ಜಾಗಗಳಲ್ಲಿ ಡ್ರೋನ್ ದಾಳಿಗಳು ನಡೀತಾ ಇದೆ ಅಂತ ಉಮರ್ ಅಬ್ದುಲ್ಲಾ ಆರೋಪಿಸ್ತಾ ಇದ್ದಾರೆ. ಕೆಲವು ಮಾಧ್ಯಮಗಳು ಲೈವ್ ಅಂತ ತೋರಿಸ್ತಾ ಇದ್ದಾವೆ, ಕೆಲವು ದೃಶ್ಯಗಳನ್ನು ತೋರಿಸ್ತಾ ಇದ್ದಾವೆ. ಮಾಧ್ಯಮಗಳನ್ನು ಸಂಪೂರ್ಣವಾಗಿ ನಂಬೋಕೆ ಸಾಧ್ಯ ಇಲ್ಲ. ಆದರೆ ಸ್ವತಃ ಮುಖ್ಯಮಂತ್ರಿ ಹೇಳಿರೋದ್ರಿಂದ ಅಲ್ಲಿ ದಾಳಿಗಳು ನಡೀತಾ ಇದ್ದಾವೆ. ಹಾಗಾದರೆ ಈ ಯುದ್ಧ ವಿರಾಮಕ್ಕೆ ಏನಾಯಿತು? ಯುದ್ಧ ವಿರಾಮದ ಅರ್ಥ ಏನು? ಮೊಟ್ಟ ಮೊದಲಿಗೆ ಯುದ್ಧ ವಿರಾಮ ಸರಿನಾ ತಪ್ಪು ಅನ್ನೋದೇ ದೊಡ್ಡ ಪ್ರಶ್ನೆ ಇದೆ ಈಗ. ಯಾಕೆಂದರೆ ಭಾರತದ 60 ವರ್ಷಗಳ ಸ್ಟ್ಯಾಂಡ್ ಏನಿತ್ತು, ಯಾವುದೇ ಕಾರಣಕ್ಕೂ ಭಾರತ ಪಾಕಿಸ್ತಾನದ ನಡುವಿನ ಯಾವುದೇ ವಿಚಾರಕ್ಕೆ ಮೂರನೇ ವ್ಯಕ್ತಿ ಮಧ್ಯಪ್ರವೇಶ ಇಲ್ಲ, ಮಧ್ಯಸ್ಥಿಕೆಗೆ ಅವಕಾಶ ಇಲ್ಲ, ಏನಿದ್ರು ನಾವು ನಾವೇ ಮಾತಾಡ್ಕೋಬೇಕು, ಇಲ್ಲಾಂದರೆ ಕಾದಾಡಬೇಕು ಅನ್ನುವಂತಹ ನಿಲುವೇನಿತ್ತು, ಅದರ ವಿರುದ್ಧವಾಗಿ ಅಮೆರಿಕ ಮಧ್ಯಸ್ಥಿಕೆ ವಹಿಸಿ ಈ ಯುದ್ಧ ವಿರಾಮವನ್ನು ಘೋಷಣೆ ಮಾಡಲಾಯಿತು. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಣೆ ಮಾಡಿದ್ದು.
ಆ ನಂತರ ಪಾಕಿಸ್ತಾನದ deputy prime minister, foreign minister ಎಲ್ಲರೂ ಘೋಷಣೆ ಮಾಡಿದ್ರು. ಭಾರತದ ಕಡೆಯಿಂದಲೂ ಕೂಡ ಎಸ್ ಜೈಶಂಕರ್ ಫಾರಿನ್ ಮಿನಿಸ್ಟರ್ ಅದನ್ನು ಘೋಷಣೆ ಮಾಡಿದ್ರು. ಆದರೆ ಆ ಘೋಷಣೆ ಕೇವಲ ಘೋಷಣೆಯಾಗಿ ಉಳಿದಿದೆ. ಕೇವಲ 3 ಗಂಟೆಗಳಲ್ಲಿ ಈಗ ಯುದ್ಧ ವಿರಾಮದ ಉಲ್ಲಂಘನೆಯನ್ನು ಪಾಕಿಸ್ತಾನ ಮಾಡ್ತಾ ಇದೆ. ಇದಕ್ಕೆ ಹೊಣೆ ಯಾರು ಅನ್ನುವಂತಹ ಪ್ರಶ್ನೆಗಳು ಈಗ ಬರ್ತವೆ. ಅದರ ಜೊತೆಗೆ ಅಮೆರಿಕ ಯಾಕೆ ಮಧ್ಯಸ್ಥಿಕೆ ವಹಿಸಬೇಕಾಗಿತ್ತು ಅನ್ನುವಂಥದ್ದು, ಪ್ಲಸ್ ಅಮೆರಿಕ ಹೇಳಿದ್ದನ್ನು ಭಾರತ ಯಾಕೆ ಕೇಳಬೇಕು, ನರೇಂದ್ರ ಮೋದಿ ಯಾಕೆ ಕೇಳಬೇಕು ಅನ್ನೋ ಪ್ರಶ್ನೆಗಳನ್ನು ಸಹ ಈಗ ಸರ್ಕಾರದ ಪರ ಇದ್ದವರೇನೆ, BJP ಪರ ಇದ್ದವರೇನೆ ಕೇಳ್ತಿದ್ದಾರೆ. ಯಾಕೆ ಅಂದರೆ ನಮ್ಮ ನಿಲುವು ಆಗಿನಿಂದಲೂ ಅದೇ ಆಗಿತ್ತು, ಮೂರನೇ ವ್ಯಕ್ತಿಗೆ ಸಂಧಾನಕ್ಕೆ ಬರೋದಕ್ಕೆ ಅವಕಾಶ ಇಲ್ಲ ಅಂತ. ಸೊ ಇದಿಷ್ಟು ಈಗ ನಡೀತಾ ಇರುವ ಲೇಟೆಸ್ಟ್ ಡೆವಲಪ್ಮೆಂಟ್ಗಳು. ಕದನ ವಿರಾಮ ಏನು ಘೋಷಣೆಯಾಗಿತ್ತು, ಅದಾದ 3 ಗಂಟೆಗಳಲ್ಲಿ ಪಾಕಿಸ್ತಾನ ಅದರ ಉಲ್ಲಂಘನೆಯನ್ನು ಮಾಡಿದೆ. ಈಗ ಜಮ್ಮು ಮತ್ತು ಸುತ್ತಮುತ್ತಲ ಪ್ರದೇಶಗಳಲ್ಲಿ ಡ್ರೋನ್ ದಾಳಿ ಮುಂದುವರೆದಿದೆ. ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.